ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಬಾರಿ ಧನುರ್ಮಾಸದ ದಿನಾಂಕ ಅಂದರೆ ಯಾವತ್ತು ಪ್ರಾರಂಭ ಆಗುತ್ತೆ, ಹಾಗೆ ಯಾವತ್ತು ಮುಕ್ತಾಯ ಆಗುತ್ತೆ, ಧನುರ್ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋ ಹಾಗೆ ಇಲ್ವಾ, ಯಾಕೆ ಶೂನ್ಯ ಮಾಸ ಅಂತ ಕರೆಯಲಾಗುತ್ತೆ, ಹಾಗೆ ಧನುರ್ಮಾಸದ ಮಹತ್ವ ಹಾಗೂ ವಿಶೇಷತೆ ಏನು, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ಧನುರ್ಮಾಸ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಹಿಂದೂ ಪಂಚಾಂಗದಲ್ಲಿ ಒಟ್ಟು ಹನ್ನೆರಡು ಮಾಸಗಳಿದೆ. ಹಾಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಟ್ಟು ಹನ್ನೆರಡು ರಾಶಿಗಳಿದೆ. ಧನುರ್ಮಾಸಕ್ಕೆ ವಿಶೇಷವಾದಂಥ ಮಹತ್ವವಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ಮಾಸವೂ ಕೂಡ ಅದರದ್ದೇ ಆದಂಥ ಮಹತ್ವ ಹಾಗೂ ವಿಶೇಷತೆಯನ್ನು ಹೊಂದಿದೆ. ಇನ್ನು ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಮಾಸಗಳಲ್ಲಿ ನಾನು ಮಾರ್ಗಶೀರ್ಷ ಮಾಸ ಅಂತ ಹೇಳಿದ್ದಾರೆ. ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸೋಕೆ ಒಂದು ತಿಂಗಳ ಅವಧಿ ಬೇಕಾಗುತ್ತೆ. ಅದರಂತೆಯೇ ಧನುರ್ರಾಶಿಯನ್ನು ಪ್ರವೇಶಿಸಿ ಮಕರ ರಾಶಿಗೆ ಬರಲು ಒಂದು ತಿಂಗಳು ಬೇಕು. ನಾವು ಈ ಒಂದು ಸೂರ್ಯನ ಸಂಚಾರವನ್ನು ಸಂಕ್ರಮಣ ಅಂತ ಹೇಳ್ತೀವಿ. ಸೂರ್ಯನು ಧನುರಾಶಿಯಲ್ಲಿರುವಂತಹ ಈ ಒಂದು ತಿಂಗಳ ಅವಧಿಯನ್ನು ಧನುರ್ಮಾಸ ಅಂತ ಕರೀಲಾಗುತ್ತೆ. ಈಗ ಧನುರ್ಮಾಸದಲ್ಲಿ ಯಾವೆಲ್ಲ ಆಚರಣೆಗಳನ್ನು ಮಾಡಲಾಗುತ್ತೆ ಅಂತ ನೋಡೋಣ. ಪುರಾಣಗಳ ಪ್ರಕಾರ ದೇವತೆಗಳಿಗೆ ಹಾಗೆ ದೇವರಿಗೆ ವರ್ಷದ ಆರು ತಿಂಗಳುಗಳು ಹಗಲು, ಇದನ್ನು ಉತ್ತರಾಯಣ ಅಂತ ಹೇಳಲಾಗುತ್ತೆ. ಹಾಗೆ ಮತ್ತೊಂದು ಆರು ತಿಂಗಳು ರಾತ್ರಿ, ಅಂದರೆ ಇದನ್ನು ದಕ್ಷಿಣಾಯನ ಅಂತ ಪರಿಗಣಿಸಲಾಗುತ್ತೆ. ಧನುರ್ಮಾಸ ದೇವರಿಗೆ ಅಂದರೆ ರಾತ್ರಿಯು ಕೊನೆಗೊಳ್ಳುವಂತಹ, ಅಂದರೆ ದಕ್ಷಿಣಾಯನ ಕೊನೆಗೊಳ್ಳುವಂತಹ ತಿಂಗಳು, ಅಥವಾ ದೇವರಿಗೆ ಬ್ರಾಹ್ಮ ಮುಹೂರ್ತದ ಸಮಯ ಅಂತಲೇ ಹೇಳ್ಬೋದು. ಅಂದರೆ ಈ ದಕ್ಷಿಣಾಯನ ಮುಗಿದ ನಂತರ ದೇವತೆಗಳಿಗೆ ಇದು ಬ್ರಾಹ್ಮಿ ಮುಹೂರ್ತ ಅಥವಾ ಬ್ರಹ್ಮ ಮುಹೂರ್ತದ ಸಮಯ ಅಂತಲೇ ಹೇಳ್ಬಹುದು. ನಮ್ಮ ಕಾಲಗಣನೆಗೂ ಹಾಗೆ ದೇವತೆಗಳ ಕಾಲಗಣನೆಗೂ ಕೂಡ ವ್ಯತ್ಯಾಸ ಇದೆ. ದೇವತೆಗಳ ಒಂದು ದಿನ ನಮಗೆ ಒಂದು ವರ್ಷದ ಅವಧಿ. ಹಾಗೆ ಈ ಮಾರ್ಗಶಿರ ಮಾಸ ಅಂದರೆ ಧನುರ್ಮಾಸದ ಅವಧಿ ಏನಿದೆ, ಇದು ದೇವತೆಗಳಿಗೆ ಶ್ರೇಷ್ಠ ಮುಹೂರ್ತ ಇರುವಂಥ ಸಮಯ ಅಂತಲೇ ಹೇಳ್ಬಹುದು. ನಮ್ಮ ಈ ಒಂದು ಮಾಸದ ಅವಧಿ ದೇವತೆಗಳಿಗೆ ಪೂರ್ತಿ ಬ್ರಾಹ್ಮಿ ಮುಹೂರ್ತ ಇದ್ದಂತೆ. ಆದ ಕಾರಣದಿಂದನೇ ದೇವತೆಗಳಿಗೆ ಶ್ರೇಷ್ಠವಾದಂಥ ಸಮಯದಲ್ಲಿ ನಾವು ದೈವಾರಾಧನೆ ಮಾಡಿದರೆ ಅದಕ್ಕೆ ವಿಶೇಷವಾದಂಥ ಫಲ ಇದೆ ಅಂತ ಹೇಳಲಾಗುತ್ತೆ. ಇನ್ನು ಈ ಒಂದು ಧನುರ್ಮಾಸದಲ್ಲಿ ಶ್ರೀ ಮಹಾವಿಷ್ಣುವಿಗೆ ವಿಶೇಷವಾದ ಪ್ರಾರ್ಥನೆಗಳನ್ನು ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಒಂದೇ ದಿನ ವಿಷ್ಣುವನ್ನು ಪೂಜಿಸೋದ್ರಿಂದ ಅಥವಾ ಪ್ರಾರ್ಥನೆಯನ್ನು ಸಲ್ಲಿಸೋದ್ರಿಂದ ಒಂದು ಸಾವಿರ ವರ್ಷಗಳ ಕಾಲ ವಿಷ್ಣುವನ್ನ ಆರಾಧನೆಯನ್ನು ಮಾಡಿದಷ್ಟು ಫಲವನ್ನು ನಾವು ಪಡಿಬಹುದು ಅಂತ ಒಂದು ನಂಬಿಕೆ ಕೂಡ ಇದೆ. ಹಾಗೆ ಪುರಾಣಗಳಲ್ಲೂ ಕೂಡ ತಿಳಿಸಲಾಗಿದೆ. ಹಾಗಾಗಿ ನಮಗೆ ಗೊತ್ತು ಗೊತ್ತಿಲ್ಲದೆ ಇದ್ರೂ ಕೂಡ ಬಹಳಷ್ಟು ಜನ ಒಂದು ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಕೂಡ ಈ ಧನುರ್ಮಾಸದಲ್ಲಿ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಧನುರ್ಮಾಸದಲ್ಲಿ ಮಹಾವಿಷ್ಣುವನ್ನ ಅಂದರೆ ಲಕ್ಷ್ಮೀ ಸಮೇತ ಮಹಾವಿಷ್ಣುವನ್ನ ಆರಾಧನೆಯನ್ನು ಮಾಡೋದ್ರಿಂದ ಮತ್ತಷ್ಟು ಪುಣ್ಯವನ್ನು ನಾವು ಪಡೆದುಕೊಳ್ಬೋದು. ಹಾಗೆ ಯಾವೆಲ್ಲ ಆಚರಣೆಗಳನ್ನು ಮಾಡಲಾಗುತ್ತೆ ಅಂತ ನೋಡಿದ್ರೆ, ಧನುರ್ಮಾಸದಲ್ಲಿ ವಿಷ್ಣು ಭಗವಂತನನ್ನು ಮಧುಸೂದನ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತೆ. ಹಾಗೆ ತಿರುಪತಿಯಲ್ಲೂ ಕೂಡ ಸುಪ್ರಭಾತದ ಬದಲಿಗೆ ತಿರುಪಾವೈಯನ್ನು ಓದಲಾಗುತ್ತೆ. ತಿರುಪಾವೈ ಪಠಣೆಯನ್ನು ಮಾಡೋದು ಧನುರ್ಮಾಸದಲ್ಲಿ ಅತ್ಯಂತ ಪ್ರಮುಖವಾದ ಆಚರಣೆಯಾಗಿದೆ ಅಂತ ಹೇಳಿ ಅಲ್ಲಿನ ಒಂದು ಸಂಪ್ರದಾಯವನ್ನು ರೂಢಿಸಿಕೊಂಡು ಬಂದಿದ್ದಾರೆ. ಇನ್ನು ಈ ಧನುರ್ಮಾಸದಲ್ಲಿ ದೇವತೆಗಳ ರಾಜನಾದಂಥ ಇಂದ್ರನು ರಾಕ್ಷಸರಿಂದ ಪರಾಜಿತನಾಗಿ ರಾಜಭ್ರಷ್ಟನಾಗ್ತಾನೆ. ಆಗ ಅವನ ಹೆಂಡತಿ ಶಚಿದೇವಿ ಶ್ರೀಹರಿಯನ್ನು ಪೂಜೆಯನ್ನು ಮಾಡಿ, ಹಾಗೆ ಇಂದ್ರದೇವರು ಕೂಡ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಿ ಪುನಃ ಪದವಿಯನ್ನು ಪಡೆದುಕೊಂಡಿತ್ತು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಧನುರ್ಮಾಸದಲ್ಲಿ ಶ್ರೀ ವಿಷ್ಣು ಪೂಜೆಯೊಡನೆ ತಾಯಿ ಲಕ್ಷ್ಮಿಯನ್ನು ದ್ವಾದಶ ನಾಮದೊಂದಿಗೆ ಪ್ರಾರ್ಥನೆಯನ್ನು ಮಾಡಿದರೆ ಅತಿಶಯ ಸಂಪತ್ತು ಒಲಿಯುತ್ತದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಧನುರ್ಮಾಸದಲ್ಲಿ ವಿಷ್ಣು ದೇವರ ಜೊತೆ ತಪ್ಪದೆ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಕೂಡ ಮಾಡಬೇಕು. ಅದರಲ್ಲೂ ದ್ವಾದಶ ನಾಮಗಳಿಂದ ತಾಯಿಯನ್ನು ಸ್ತುತಿಸಬೇಕು. ಇನ್ನು ಮಹಾಲಕ್ಷ್ಮಿಯ ದ್ವಾದಶ ನಾಮಗಳು ಯಾವ್ಯಾವುದು, ಹಾಗೆ ಯಾವ ಒಂದು ಸ್ತೋತ್ರವನ್ನು ಪಠಣೆಯನ್ನು ಮಾಡಬೇಕು ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಈ ಧನುರ್ಮಾಸದಲ್ಲಿ ಬ್ರಾಹ್ಮಣರಿಗೆ ಭೋಜನವನ್ನು ನೀಡಿ ಸತ್ಕಾರವನ್ನು ಮಾಡೋದು ಅಥವಾ ಬ್ರಾಹ್ಮಣರಿಗೆ ದಾನವನ್ನು ನೀಡೋದು ಕೂಡ ಬಹಳಷ್ಟು ಪುಣ್ಯ ಫಲವಾದದ್ದು ಅಂತ ಹೇಳಲಾಗುತ್ತೆ. ಇನ್ನು ನಾವು ಸಾಮಾನ್ಯರು ಯಾವುದೇ ಫಲವನ್ನು ಅಪೇಕ್ಷಿಸದೆ ಯಾವುದೇ ವ್ರತವನ್ನಂತೂ ಮಾಡೋದೇ ಇಲ್ಲ. ನಾನಾಗಿರ್ಬೋದು ಅಥವಾ ನೀವೇ ಆಗಿರ್ಬೋದು, ಯಾವುದೇ ಒಂದು ಫಲವನ್ನು ನಾವು ನಿರೀಕ್ಷೆಯನ್ನು ಮಾಡೇ ವ್ರತಾಚರಣೆಗಳಾಗಲಿ ಪೂಜೆಗಳನ್ನಾಗಲಿ ಮಾಡ್ಕೊಳ್ತೀವಿ. ಇಂತಹ ವ್ರತಾಚರಣೆಗಳು ಫಲವನ್ನು ಕೊಡೋಕ್ಕೆ ಈ ಒಂದು ಧನುರ್ಮಾಸ ಬಹಳಷ್ಟು ಒಳ್ಳೆಯ ಒಂದು ಮಾಸ ಅಂತ ಹೇಳ್ಬೋದು. ಹಾಗಾಗಿ ಈ ಧನುರ್ಮಾಸದಲ್ಲಿ ಬಹಳಷ್ಟು ಜನ ಗೊತ್ತೋ ಗೊತ್ತಿಲ್ಲದೆ ಇದ್ರೂ ಕೂಡ ಒಂದು ಅರಳಿ ಮರದ ವೃಕ್ಷದ ಪ್ರದಕ್ಷಿಣೆಯನ್ನು ಕೂಡ ಮಾಡ್ತಾರೆ. ಹಾಗೆ ಈ ಅರಳಿ ಮರದ ವೃಕ್ಷದ ಪ್ರದಕ್ಷಿಣೆಯನ್ನು ನಾವು ಸಾಧ್ಯ ಆದಷ್ಟು ಸೂರ್ಯ ಉದಯಕ್ಕೂ ಮುಂಚೆ, ಅಂದರೆ ಒಂದು ಐದು ಗಂಟೆಯಿಂದ ಅಥವಾ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಆ ಪೂಜೆಯ ಫಲ ಏನು ನಾವು ನಮಗೆ ಸಿಗಬೇಕು ಅದು ಖಂಡಿತವಾಗ್ಲೂ ಸಿಗುತ್ತೆ ಅಂತ ಪುರಾಣಗಳಲ್ಲೂ ಕೂಡ ಹೇಳಲಾಗುತ್ತೆ. ಇನ್ನು ಈ ಧನುರ್ಮಾಸದಲ್ಲಿ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಸೂರ್ಯ ಧನುರಾಶಿಯಲ್ಲಿರುವಾಗ ಯಾರು ಪರಮಾತ್ಮನನ್ನು ಪೂಜಿಸಿ ಅಂದರೆ ಹುಗ್ಗಿಯನ್ನು ನಿವೇದಿಸುತ್ತಾನೋ ಅವನ ಒಂದು ದಿವಸದ ಪೂಜೆಯಿಂದ ಒಂದು ಸಾವಿರ ವರ್ಷಗಳ ಪೂಜೆಯು ಸಿದ್ಧಿಸುತ್ತದೆ ಅಂತ ಹೇಳಲಾಗುತ್ತೆ. ಲಕ್ಷ್ಮೀಪತಿಗೆ ಈ ಧನುರ್ಮಾಸದಲ್ಲಿ ಹುಗ್ಗಿಯನ್ನು ನೈವೇದ್ಯವನ್ನು ಮಾಡಿದರೆ ಸಂತೋಷ ಪಡುವಂತೆ ಇನ್ಯಾವುದರಿಂದಲೂ ಕೂಡ ಸಂತೋಷ ಪಡುವುದಿಲ್ಲ. ಹಾಗೆ ವ್ರತ, ದಾನ, ತಪಸ್ಸು, ಯಾಗ ಇತ್ಯಾದಿ ಯಾವುದರಿಂದಲೂ ಕೂಡ ಶ್ರೀಹರಿಗೆ ಈ ಒಂದು ಮುದ್ಗಾನ ನಿವೇದನೆಯಿಂದ ಆಗುವಷ್ಟು ಪ್ರೀತಿ ಉಂಟಾಗೋದಿಲ್ಲ ಅಂತ ಹೇಳಲಾಗುತ್ತೆ. ಹಾಗಾಗಿ ಸೂರ್ಯನು ಈ ಧನಸ್ಸು ರಾಶಿಯಲ್ಲಿದ್ದಾಗ ಶುಂಠಿ ಸಹಿತವಾದಂಥ ಹುಗ್ಗಿಯನ್ನು ಶ್ರೀಹರಿಗೆ ನೈವೇದ್ಯವನ್ನು ಮಾಡಿದಾಗ ಆ ವ್ಯಕ್ತಿಯು ಶತ್ರುಗಳನ್ನು ಒಂದು ಕ್ಷಣದಲ್ಲಿ ಜಯಿಸುತ್ತಾನೆ ಅಂತ ಪುರಾಣಗಳಲ್ಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿಯೇ ಈ ಧನುರ್ಮಾಸದಲ್ಲಿ ಶ್ರೀಹರಿಗೆ ಹುಗ್ಗಿಯ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು. ಹಾಗೆ ಯಾರು ಹುಗ್ಗಿಯ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡ್ತಾರೆ ಅವರಿಗೆ ದೀರ್ಘಾಯುಷ್ಯವಂತನು ಹಾಗೆ ಧನಾಢ್ಯನು ಹಾಗೆ ವೇದ ಪಾರಂಗತನು ಆಗ್ತಾನೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಅವನ ಪೂಜೆಯ ಫಲ, ಯಾವ ಒಂದು ಪೂಜೆಯನ್ನು ಮಾಡಿ ಫಲವನ್ನು ಪಡಿಬೇಕು ಅಂತ ಅಂದ್ಕೊಂಡಿರ್ತಾನೆ ಆ ಎಲ್ಲ ಪೂಜೆಯ ಫಲಗಳನ್ನು ಕೂಡ ಅವನು ಈ ಧನುರ್ಮಾಸದಲ್ಲಿ ಆಚರಣೆ ಮಾಡಿದಾಗ ಪಡೆದುಕೊಳ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಧನುರ್ಮಾಸದಲ್ಲಿ ಶ್ರೀಹರಿಯ ಆರಾಧನೆಯನ್ನು ಅಂದರೆ ಲಕ್ಷ್ಮೀ ಸಮೇತ ನಾರಾಯಣರ ಆರಾಧನೆಯನ್ನು ತಪ್ಪದೆ ಮಾಡಬೇಕು. ಹಾಗಾಗಿಯೇ ನಾಮಕರಣ ಆಗಿರಲಿ ಅಥವಾ ವಿವಾಹ ಮೊದಲಾದಂತಹ ಶುಭ ಮುಹೂರ್ತಗಳಿಗೆ ಈ ಮಾಸ ಶ್ರೇಷ್ಠ ಅಲ್ಲ ಅಂತ ಹೇಳಲಾಗುತ್ತೆ. ಈ ಮಾಸದಲ್ಲಿ ನಾವು ದೇವರ ಆರಾಧನೆ ಆಗಿರ್ಬೋದು ಅಥವಾ ದೇವಾಲಯದಲ್ಲಿ ಪೂಜೆಗಳನ್ನು ಮೀಸಲಿರಿಸೋದಾಗಿರ್ಬೋದು ಅಥವಾ ಬ್ರಾಹ್ಮಣರಿಗೆ ದಾನ ಧರ್ಮಗಳನ್ನು ಮಾಡೋದಾಗಿರ್ಬೋದು ಅಥವಾ ಅಸಹಾಯರಿಗೆ ಒಂದು ದಾನಗಳನ್ನು ಮಾಡೋದಾಗಿರ್ಬೋದು. ಒಟ್ಟಿನಲ್ಲಿ ಈ ಮಾಸದಲ್ಲಿ ನಾವು ಧಾರ್ಮಿಕ ಆಚರಣೆಗಳನ್ನು, ವ್ರತಗಳನ್ನು ಮತ್ತು ದೇವರ ಮಂತ್ರ ಪಠಣೆಯನ್ನು ಈ ರೀತಿಯ ಆಚರಣೆಗಳನ್ನು ಮಾತ್ರ ಮಾಡಬೇಕು. ಹಾಗಾಗಿ ಧನುರ್ಮಾಸದಲ್ಲಿ ಮದುವೆ ಮುಂತಾದ ಶುಭ ಕಾರ್ಯ ಮಾಡಲಾಗೋಲ್ಲ. ಆದ್ದರಿಂದ ಇದನ್ನು ಶೂನ್ಯ ಮಾಸ ಅಂತ ಕರೀಲಾಗುತ್ತೆ. ಆದರೆ ನಿಜವಾಗ್ಲೂ ಹೇಳೋದಾದರೆ ಈ ಮಾಸ ಶೂನ್ಯ ಮಾಸ ಅಲ್ಲ, ಬದಲಾಗಿ ನಾವು ಸಾಕಷ್ಟು ಪುಣ್ಯಗಳನ್ನು ಪಡಿತೀವಿ. ಹಾಗೆ ಈ ಮಾಸದಲ್ಲಿ ಬೆಳಗ್ಗೆ ತಣ್ಣೀರಿನ ಸ್ನಾನವನ್ನು ಮಾಡಿ ಹಾಗೆ ಇಷ್ಟ ದೇವರನ್ನು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಒಳ್ಳೆಯ ಫಲಗಳನ್ನು ಕೂಡ ನಾವು ಪಡಿಬಹುದಾಗಿದೆ. ಹಾಗಾಗಿ ಈ ಮಾಸವನ್ನು ಶೂನ್ಯ ಮಾಸ ಅಂತ ಹೇಳೋದಕ್ಕಿಂತ ಪುಣ್ಯ ಫಲಪ್ರದವಾದ ಮಾಸ ಅಂತಲೇ ಹೇಳ್ಬೋದು. ಇನ್ನು ಅತಿ ಮುಖ್ಯವಾಗಿ ಈ ಮಾಸದಲ್ಲಿ ನಾವು ನಾರಾಯಣನಿಗೆ ಮುದ್ಗಾನ ಅಂದರೆ ಹುಗ್ಗಿಯ ಒಂದು ನೈವೇದ್ಯವನ್ನು ಮಾಡಲೇಬೇಕು. ಅಂದರೆ ಈ ಧನುರ್ಮಾಸದ ಒಂದು ತಿಂಗಳ ಪೂರ್ತಿ ಏನಿದೆ ಪ್ರತಿದಿನವೂ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡಿ ಮುದ್ಗಾನ ನಿವೇದನೆಯನ್ನು ಮಾಡಬೇಕಾಗುತ್ತೆ. ಇನ್ನು ಇಲ್ಲಿ ಒಂದು ಅಕ್ಕಿಯ ಪ್ರಮಾಣ ಆಗಿರಲಿ ಅಥವಾ ಒಂದು ಹೆಸರು ಬೇಳೆಯ ಪ್ರಮಾಣವಾಗಿರಲಿ ಇಷ್ಟೇ ಇರಬೇಕು ಎನ್ನುವುದು ಕೂಡ ಒಂದು ನಿಯಮವೂ ಇದೆ ಅಂತಲೇ ಹೇಳ್ಬೋದು. ಅಕ್ಕಿಯ ಪ್ರಮಾಣದಷ್ಟೇ ಹೆಸರು ಬೇಳೆಯನ್ನು ಹಾಕಿ ಅಥವಾ ಅಕ್ಕಿಯ ಎರಡರಷ್ಟು ಹೆಸರು ಬೇಳೆಯನ್ನು ಹಾಕಿ ತಯಾರಿಸಿದಂಥ ಮುದ್ಗಾನವು ಉತ್ತಮವಾದದ್ದು ಅಂತ ಹೇಳಲಾಗುತ್ತೆ. ಇನ್ನು ಅಕ್ಕಿಯ ಪ್ರಮಾಣದಲ್ಲಿ ಅರ್ಧದಷ್ಟು ಮಾತ್ರ ಹೆಸರು ಬೇಳೆಯನ್ನು ಹಾಕಿ ತಯಾರಿಸಿದಂಥ ಹುಗ್ಗಿಯು ಮಧ್ಯಮವಾದದ್ದು ಅಂತ ಹೇಳಲಾಗುತ್ತೆ. ಇನ್ನು ಅಕ್ಕಿಯ ಪ್ರಮಾಣದ ಕಾಲು ಭಾಗ ಹೆಸರು ಬೇಳೆಯನ್ನು ಉಪಯೋಗಿಸಿ ತಯಾರಿಸಿದಂಥ ಹುಗ್ಗಿಯು ಅಧಮ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಈ ಧನುರ್ಮಾಸದಲ್ಲಿ ಮುದ್ಗಾನ ಅಥವಾ ಹುಗ್ಗಿಯ ಒಂದು ನೈವೇದ್ಯವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕಾದ್ರೆ ಅಕ್ಕಿಯು ಒಂದು ಸೇರು ಇದ್ದರೆ ಅದಕ್ಕೆ ಎರಡು ಪಟ್ಟು ಅಂದರೆ ಎರಡು ಸೇರು ಹೆಸರು ಬೇಳೆಯನ್ನು ಸೇರಿಸಿ ಮಾಡಿದಂಥ ಹುಗ್ಗಿಯು ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಅಕ್ಕಿಯ ಎರಡರಷ್ಟು ಹೆಸರು ಬೇಳೆಯನ್ನು ಸೇರಿಸಿ ಹುಗ್ಗಿಯ ನೈವೇದ್ಯವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿದಾಗ ಮಾತ್ರ ನಮಗೆ ಆ ಒಂದು ಫಲ ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ ಈ ಎಲ್ಲ ಆಚರಣೆಗಳನ್ನು ನಾವು ಈ ಧನುರ್ಮಾಸದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಧನುರ್ಮಾಸ ಯಾವತ್ತಿನಿಂದ ಪ್ರಾರಂಭ ಆಗುತ್ತೆ, ದಿನಾಂಕ ಏನು ಅಂತ ನೋಡಿದ್ರೆ ಸೋಮವಾರ ಅಂದರೆ ಡಿಸೆಂಬರ್ ಹದಿನಾರನೇ ತಾರೀಕು ಸೋಮವಾರ ಧನುರ್ಮಾಸ ಪ್ರಾರಂಭ ಆಗುತ್ತೆ. ಹಾಗೆ ಜನವರಿ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಧನುರ್ಮಾಸ ಮುಕ್ತಾಯ ಆಗುತ್ತೆ. ಈ ಒಂದು ತಿಂಗಳ ಸಂಪೂರ್ಣ ಮಾಸ ನಾವು ಯಾವೆಲ್ಲ ಆಚರಣೆಗಳನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಆ ಎಲ್ಲ ಆಚರಣೆಗಳನ್ನು ಮಾಡಿ ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ಕೂಡ ನಾವು ಪಡೆದುಕೊಳ್ಳಬಹುದಾಗಿದೆ. ಹಾಗಾಗಿ ತಪ್ಪದೇ ಒಂದು ದಿನ ಆದರೂ ಕೂಡ ಧನುರ್ಮಾಸದ ಆಚರಣೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಶ್ರೀಹರಿಗೆ ಮುದ್ಗಾನವನ್ನು ನೈವೇದ್ಯವನ್ನು ಮಾಡಿ, ಹಾಗೆ ಲಕ್ಷ್ಮೀ ದ್ವಾದಶ ನಾಮವನ್ನು ಕೂಡ ಪಠಣೆಯನ್ನು ಮಾಡಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.